ಮಾನ್ವಿಯ ಜುಮ್ಮಲದೊಡ್ಡಿ ಕೆರೆಯ ನೀರನ್ನೇ ಕುಡಿಯಬೇಕು ಎಂದು ಜನರು ಅವಲಂಬಿತರಾಗಿದ್ರು. ಆದರೆ ಕೆರೆಯ ನೀರು ಬತ್ತಿದ ಪರಿಣಾಮ ಜನ ಜಾನುವಾರುಗಳಿಗೆ ಕುಡಿಯಲು ನೀರಿನ ಅಭಾವ ಸೃಷ್ಟಿಯಾಗಿದ್ದು, ಪುರಸಭೆಯಿಂದ ಹೂಳನ್ನ ತೆರವುಗೊಳಿಸಲಾಯಿತು. ಜುಮ್ಮಲದೊಡ್ಡಿ ಕೆರೆಯು ಪುರಾತನ ಕಾಲದಿಂದ ಇದ್ದು, ಈ ಕೆರೆ ನೀರು ಆದಾಪುರ ಪೇಟೆ, ಬೆಳಗಿನ ಪೇಟೆ ಸೇರಿದಂತೆ ನಾನಾ ಏರಿಯಾದ ಜನರಿಗೆ ಕುಡಿಯಲು ಆಸರೆಯಾಗಿತ್ತು. ಆದರೆ ಬತ್ತಿದ ಪರಿಣಾಮ ಕುಡಿಯಲು ನೀರಿಲ್ಲದೆ ಕಾರಣ ಪರಿತಪಿಸುವಂತಾಗಿದೆ. ಶಾಸಕ ಹಂಪಯ್ಯ ನಾಯಕ ಮತ್ತು ಸಚಿವ ಎನ್ಎಸ್ ಬೋಸರಾಜು ಅವರೇ ಸುತ್ತಮುತ್ತಲಿನ ಜನರು ನೀರಿಗಾಗಿ ಪರಿತಪಿಸುತ್ತಿದ್ದು, ಜನರಿಗೆ ಕುಡಿಯಲು ನೀರಿನ ವ್ಯವಸ್ಥೆ ಮಾಡಬೇಕೆಂದು ಕಾಂಗ್ರೆಸ್ ಮುಖಂಡರು ಒತ್ತಾಯಿಸಿದ್ರು.
ದಂಡ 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 ಮಾಡಿ ದಂಡ
యా పిల్లలు ఇంకా
ದಂಡ ದಂಡ ಏ
ಹೊಸ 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 ತೆಕ್ಕೊಂಡು ಹೋಗ್ತಾರ. ನೀರು.
ದಂಡ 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 ಮಾಡಿ ದಂಡ
యా పిల్లలు ఇంకా
ದಂಡ ದಂಡ ಏ ದಂಡ
ಹೊಸ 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 ತೆಕ್ಕೊಂಡು ಹೋಗ್ತಾರ. ನೀರು. ನೀರು ಇರಕ್ಕಲ್ಲ, ಎಲ್ಲ ಕಲಾಸ.
ದಂಡ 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 ಮಾಡಿ ದಂಡ
యా పిల్లలు ఇంకా
ದಂಡ ದಂಡ ಏ.
ದಂಡ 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 ಏ ಫುಲ್ ದಂಡ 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 ಮಾಡಿ ದಂಡ
యా పిల్లలు ఇంకా ఆరు.
ಏ ಫುಲ್ಲ ದಂಡ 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 ಏ.
ಎಸ್, ಮಾನ್ವಿಯ ಜುಮ್ಮಲದೊಡ್ಡಿ ಕೆರೆಯ ನೀರನ್ನೇ ಕುಡಿಯಬೇಕು ಎಂದು ಜನರು ಅವಲಂಬಿತರಾಗಿದ್ರು. ಆದ್ರೆ ಕೆರೆಯ ನೀರು ಬತ್ತಿದ ಪರಿಣಾಮ ಜನ ಜಾನುವಾರುಗಳಿಗೆ ಕುಡಿಯಲು ನೀರಿನ ಅಭಾವ ಈಗ ಸೃಷ್ಟಿಯಾಗಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆಗೆ ಪ್ರತಿನಿಧಿ ಪರಶುರಾಮ್ ಜಾಯಿನ್ ಆಗಿದ್ದಾರೆ. ಎಸ್ ಪರಶುರಾಮ್, ಏನು ಇವಾಗ ನೋಡ್ತಾ ಇದ್ವಿ ಮಾನ್ವಿಯಲ್ಲಿ ಏನು ಕೆರೆಯ ನೀರು ಬತ್ತಿದ ಪರಿಣಾಮ ಜನ ಜಾನುವಾರುಗಳಿಗೆ ಏನು ಕುಡಿಯಲಿಕ್ಕೆ ನೀರಿನ ಅಭಾವ ಈಗ ಸೃಷ್ಟಿಯಾಗಿರುವಂತದ್ದು. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಅಮಿತ್, ಏನಂತಂದ್ರೆ ಮಾನ್ವಿ ಪಟ್ಟಣದ ಜುಮ್ಮಲ್ದೊಡ್ಡಿ ಏರಿಯಾದ ಕುಡಿಯುವ ನೀರು ಒಂದು ರೀತಿಯಲ್ಲಿ ಪುರಾತನ ಕಾಲದ ಕೆರೆ ಅಂತ ಹೇಳ್ಬೋದು.
ಹ್ಮ್
ಹೀಗಾಗಿ ಈ ಕೆರೆಯ ನೀರು ಕುಡಿಬೇಕು ಒಂದು ರೀತಿಯಲ್ಲಿ ಆ ಎಳನೀರು ಟೈಪ್ ಇರುತ್ತೆ ಅಂತೇಳಿ ಒಂದು ರೀತಿಯಲ್ಲಿ ಈ ಹಿಂದಿನ ಜನರು ಕೂಡ ಹಿರಿಯರು ಹೇಳುವ ಮಾತಿದು. ಆದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಜುಮ್ಮಲ್ದೊಡ್ಡಿ ಏರಿಯಾದಲ್ಲಿ, ಅಂದ್ರೆ ಜುಮ್ಮಲ್ದೊಡ್ಡಿ ಏರಿಯಾ, ಬೆಳಗಿನ ಪೇಟೆ, ಆದಾಪುರ ಪೇಟೆ ಸುತ್ತಮುತ್ತಲ ವಾರ್ಡ್ ಜನರು ಕೂಡ ಒಂದು ರೀತಿಯಲ್ಲಿ ಆ ಚಿಲುಮೆ ನೀರು ಹೀಗಾಗಿ ಒಂದು ರೀತಿಯಲ್ಲಿ ಕೆರೆ ಕೂಡ ಒಂದು ರೀತಿಯಲ್ಲಿ ಆ ದೊಡ್ಡದಾಗಿದೆ. ಹೀಗಾಗಿ ಈ ನೀರು ಕುಡಿಬೇಕಂತ ಹೇಳಿ ಅಂದ್ರೆ ಆ ಕುಡಿಯುವುದಕ್ಕಾಗಿ ಅಥವಾ ಅಡಿಗೆ ಮಾಡುವುದಕ್ಕಾಗಿ ಇದೇ ನೀರನ್ನ ನೆಚ್ಚುವಂತಾಗಿತ್ತು ಸುತ್ತಮುತ್ತಲಿನ ಜನರು.
ಹ್ಮ್
ಆದ್ರೆ ಆ ಈಗ ಪ್ರಸ್ತುತ ಅಂದ್ರೆ ಆ ಚಿಲುಮೆ ನೀರು ಕೂಡ ಇಲ್ಲದ ಕಾರಣಕ್ಕಾಗಿ ಒಂದು ರೀತಿಯಲ್ಲಿ ಬತ್ತಿ ಹೋದ ಪರಿಣಾಮವಾಗಿದೆ. ಹೀಗಾಗಿ ಜುಮ್ಮಲ್ದೊಡ್ಡಿ ಏರಿಯಾದ ನಿವಾಸಿಗಳು, ಆದಾಪುರ ಪೇಟೆ ನಿವಾಸಿಗಳು, ಬೆಳಗಿನಪೇಟೆ ನಿವಾಸಿಗಳು ಒಂದು ರೀತಿಯಲ್ಲಿ ನೀರಿಗಾಗಿ ಪರಿತಪಿಸುವಂತಾಗಿದೆ. ಹೀಗಾಗಿ ಒಂದು ರೀತಿಯಲ್ಲಿ ಮಾನ್ವಿ ಪುರಸಭೆ ಇಲಾಖೆಯಿಂದ ಕೂಡ ಒಂದು ರೀತಿಯಲ್ಲಿ ಹೂಳನ್ನು ಕೂಡ ಅಂದ್ರೆ ಚಿಲುಮೆ ಎಲ್ಲಿದೆ ಆ ಚಿಲುಮೆ ಬರ್ತಕ್ಕಂಥದ್ದು ಹೂಳು ತೆರವನ್ನು ಕಾರ್ಯ ಕೂಡ ಮಾಡಿದೆ.
ಹ್ಮ್
ಆದ್ರೆ ಇಷ್ಟೊಂದು ಸಮಸ್ಯೆಗಳಿದ್ರು ಕೂಡ ಇಲ್ಲಿನ ಆ ನೀರಿಗಾಗಿ ಒಂದು ರೀತಿಯಲ್ಲಿ ಜನರು ಕೂಡ ಪರಿತಪಿಸುವಂತಾಗಿದೆ. ಕಾಂಗ್ರೆಸ್ ಮುಖಂಡರು ಕೂಡ ಒಂದ್ ರೀತಿಯಲ್ಲಿ ಶಾಸಕ ಹಂಪಯ್ಯ ನಾಯಕರಲ್ಲಿ ಕೂಡ ಹಾಗೂ ಸಚಿವ ಎನ್ ಎಸ್ ಬೋಸರಾಜರಲ್ಲಿ ಕೂಡ ಈ ಕಾಳಜಿ ವಹಿಸ್ಬೇಕಂತೇಳಿ ಒಂದ್ ರೀತಿಯಲ್ಲಿ ಕಾಂಗ್ರೆಸ್ ಮುಖಂಡರು ಒತ್ತಾಯಿಸಿದ್ದಾರೆ.
ಹ್ಮ್
ಅಮಿತ್,
ಓಕೆ, ಅಂದ್ರೆ ಯಾವ ಕಾರಣ ಕಾರಣಕ್ಕಾಗಿ ಇಷ್ಟು ಬೇಗ ನೀರು ಬತ್ತು ಹೋಗಿರುವಂತದ್ದು? ಯಾಕಂದ್ರೆ ಈಗ ಡಿಸೆಂಬರ್, ಇಷ್ಟು ಬೇಗ ಏನಕ್ಕೆ ಅಂದ್ರೆ ಈ ರೀತಿ ಒಂದು ಸಮಸ್ಯೆ ಬಂದಿರುವಂತದ್ದು ಪರಶುರಾಮ್?
ಯಾಕಂತಂದ್ರೆ ಅಮಿತ್, ಏನಂತಂದ್ರೆ ಈ ಕೆರೆಯ ಆ ನೀರು ಅಂದ್ರೆ ಸುತ್ತಮುತ್ತಲಿನ ಜನರು ಕೂಡ ಒಂದ್ ರೀತಿಯಲ್ಲಿ ನೆಚ್ಚುವಂತಾಗಿತ್ತು ಪರಿಸ್ಥಿತಿ.
ಹ್ಮ್
ಆದ್ರೆ ಆ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು, ಪುರಸಭೆ ಕೂಡ ಒಂದ್ ರೀತಿಯಲ್ಲಿ ಕಾಳಜಿ ವಹಿಸ್ಬೇಕಾಗಿತ್ತು.
ಹ್ಮ್
ಯಾಕಂತಂದ್ರೆ ನಾವು ಕೆರೆಗಳನ್ನು ಹಾಗೂ ಅಂದ್ರೆ ಜನರಿಗೆ ಆ ಹತ್ತಿರವಾಗಿರ್ತಕ್ಕಂಥ ಬಾವಿಗಳನ್ನು ಕೂಡ ಸಂರಕ್ಷಣೆ ಮಾಡಬೇಕು, ಅದು ನಮ್ಮ ಜವಾಬ್ದಾರಿ ಅಂತೇಳಿ ಕೂಡ ಇಲ್ಲಿನ ಜನಪ್ರತಿನಿಧಿಗಳು, ಶಾಸಕರಿಗೆ, ಪುರಸಭೆಯವರು ಕೂಡ ಆ ಜವಾಬ್ದಾರಿ ಇರ್ಬೇಕಾಗಿತ್ತು. ಆದ್ರೆ ಅದೇ ನಂತರಲ್ಲ, ಆ ಗುಡ್ಡಕ್ಕೆ ಬೆಂಕಿ ಹತ್ತಿದಾಗ ನೀರು ಬಾವಿ ತೋಡಬೇಕಾಯ್ತು ಪರಿಸ್ಥಿತಿ ಬಂದಿದೆ, ಹಾಗಾಯಿತು.
ಹ್ಮ್ ಹ್ಮ್
ಹಾಗಾಗಿ ಒಂದ್ ರೀತಿಯಲ್ಲಿ ಅಲ್ಲಿರ್ತಕ್ಕಂಥ ಸುತ್ತಮುತ್ತಲಿನ ಜನರು ಹಾಗೂ ಕೆಲವು ಮುಖಂಡರು ಕೂಡ ಸೇರಿಕೊಂಡು ಆ ಹೂಳನ್ನು ಕೂಡ ತೆರವುಗೊಳಿಸುವ ಕಾರ್ಯ ಮಾಡಿದ್ದಾರೆ ಅಂತ ಹೇಳ್ಬೋದು ಅಮಿತ್.
ಎಸ್, ಈಗ ತಾವು ಹೇಳ್ತಾ ಇದ್ರೆ ಏನು ಸುತ್ತಮುತ್ತ ಇರುವಂತಹ ಒಂದು ಪ್ರದೇಶಗಳಿಗೂ ಕೂಡ ಇದೇ ಒಂದು ನೀರಿನ ಆಸರೆ ಆಗಿತ್ತು ಅಂತ. ಈಗ ಇಲ್ಲಿ ಕೂಡ ನೀರ್ ಬತ್ತಿ ಹೋಗಿರುವಂತದ್ದು. ಹಾಗಾದ್ರೆ ಏನಾದ್ರೂ ಅಲ್ಟರ್ನೇಟಿವ್ ಆಗಿ ಪ್ಲಾನ್ಸ್ ಗಳನ್ನ ಮಾಡ್ಕೊಂಡಿದ್ದಾರಾ ಅಲ್ಲಿನ ಅಧಿಕಾರಿಗಳು ಅಥವಾ ಅಲ್ಲಿನ ಶಾಸಕರು?
ಈಗ ಅಮಿತ್, ಏನಂತಂದ್ರೆ ಈ ಕೆರೆಗಳು ಸಂರಕ್ಷಣೆ ಮಾಡ್ತಕ್ಕಂಥದ್ದು, ಬಾವಿಗಳ ಸಂರಕ್ಷಣೆ ಮಾಡ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ. ಯಾವುದೇ ಸರ್ಕಾರ ಇರ್ಲಿ, ಯಾವುದೇ ಶಾಸಕರಿರ್ಲಿ, ಯಾರೇ ಆ ಸ್ಥಳೀಯ ಸಂಸ್ಥೆ ಅಧ್ಯಕ್ಷರಿರ್ಲಿ, ಅದೇ ಪದಾಧಿಕಾರಿಗಳಿರ್ಲಿ, ಆದ್ರೆ ಅದನ್ನ ನೋಡ್ತಕ್ಕಂಥ ಜವಾಬ್ದಾರಿ ಅವರಿಗೆ ಇರ್ಬೇಕು.
ಹ್ಮ್ ಹೌದು. ಹ್ಮ್
ಆದ್ರೆ ಜನರು ಅಂದ್ರೆ ಕುಡಿತಕ್ಕಂಥ ಉಪಯೋಗವಾಗ್ತಕ್ಕಂಥ ನೀರು ಜಾನುವಾರುಗಳಿಗೆ, ಜನರಿಗೆ ಉಪಯೋಗ ಆಗ್ತಕ್ಕಂಥದ್ದು ಕೆರೆಗಳನ್ನು, ಬಾವಿಗಳನ್ನು ಸಂರಕ್ಷಣೆ ಮಾಡಬೇಕು.
ಹೌದು.
ಅದು ನಮ್ಮ ಜವಾಬ್ದಾರಿ, ನಮ್ಮ ಸರ್ಕಾರದ ಕರ್ತವ್ಯ, ನಾನು ಜನಪ್ರತಿನಿಧಿ ಕರ್ತವ್ಯ ಅಂತೇಳಿ ಒಂದ್ ರೀತಿಯಲ್ಲಿ ಅವರಿಗೆ ಜವಾಬ್ದಾರಿ ಇರ್ಬೇಕು.
ಹ್ಮ್ ಹ್ಮ್
ಹಾಗಾಗಿ ಹೂಳು ತುಂಬಿದ ಕಾರಣಕ್ಕಾಗಿ ನೀರಿಗಾಗಿ ಪರಿತಪಿಸುವಂತಾಗಿದೆ. ಒಂದು ರೀತಿಯಲ್ಲಿ ಇದೇ ಭಾಗದ ಸುಮಾರು ಸುಮಾರು ಸಾವಿರಾರು ಜನರ ಕುಟುಂಬಗಳು ಕೂಡ ಇದು ಈ ಬಾವಿ ಬಾವಿ ಮತ್ತು ಕೆರೆಯನ್ನು ಕೂಡ ನೆಚ್ಚುವಂತಾಗಿದೆ.
ಹ್ಮ್
ಆದ್ರೆ ಈಗ ನೀರಿನ ಅಭಾವ ಸೃಷ್ಟಿಯಾದ ಹಿನ್ನೆಲೆಯಲ್ಲಿ ಹೂಳನ್ನು ತೆರವು ಮಾಡಿದ್ದಾರೆ. ಆದ್ರೆ ಎಷ್ಟು ಮಟ್ಟಿಗೆ ನೀರು ಇದಾಗುತ್ತೋ ಏನಿಲ್ಲ, ಶಾಶ್ವತವಾಗಿ ಏನಾದ್ರು ಜನಪ್ರತಿನಿಧಿಗಳು ಕೂಡ ಕೆರೆ ತುಂಬಿಸುವ ಕೆಲಸ ಮಾಡಿ ಜನರಿಗೆ ಅನುಕೂಲ ಮಾಡಿಕೊಡ್ತಾರೆ ಅಂತ ಹೇಳಿ ಕಾದು ನೋಡಬೇಕಾಗಿದೆ ಅಮಿತ್.
ಎಸ್, ಧನ್ಯವಾದಗಳು ಪರಶುರಾಮ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಮಾನ್ವಿಯ ಜುಮ್ಮಲದೊಡ್ಡಿ ಕೆರೆಯ ನೀರನ್ನೇ ಕುಡಿಯಬೇಕು ಎಂದು ಜನರು ಅವಲಂಬಿತರಾಗಿದ್ರು. ಆದ್ರೆ ಕೆರೆಯ ನೀರು ಬತ್ತಿದ ಪರಿಣಾಮ ಜನ ಜಾನುವಾರುಗಳಿಗೆ ಕುಡಿಯಲು ನೀರಿನ ಅಭಾವ ಈಗ ಸೃಷ್ಟಿಯಾಗಿರುವಂತದ್ದು. ಪುರಸಭೆಯಿಂದ ಹೂಳನ್ನ ತೆರವುಗೊಳಿಸಲಾಗಿದೆ. ಜುಮ್ಮಲದೊಡ್ಡಿ ಕೆರೆಯು ಪುರಾತನ ಕಾಲದಿಂದ ಇದ್ದು, ಈ ಕೆರೆ ನೀರು ಆದಾಪುರ ಪೇಟೆ, ಬೆಳಗಿನ ಪೇಟೆ ಸೇರಿದಂತೆ ನಾನಾ ಏರಿಯಾದ ಜನರಿಗೆ ಕುಡಿಯಲು ಆಸರೆಯಾಗಿತ್ತು. ಆದ್ರೆ ಬತ್ತಿದ ಪರಿಣಾಮ ಕುಡಿಯಲು ನೀರಿಲ್ಲದ ಕಾರಣ ಪರಿತಪಿಸುವಂತಾಗಿದೆ. ಶಾಸಕ ಹಂಪಯ್ಯ ನಾಯಕ ಮತ್ತು ಸಚಿವ ಎನ್ಎಸ್ ಬೋಸರಾಜು ಅವರೇ ಸುತ್ತಮುತ್ತಲಿನ ಜನರು ನೀರಿಗಾಗಿ ಪರಿತಪಿಸ್ತಾ ಇದ್ದಾರೆ. ಜನರಿಗೆ ಕುಡಿಯಲು ನೀರಿನ ವ್ಯವಸ್ಥೆಯನ್ನ ಮಾಡಬೇಕು ಎಂಬುದಾಗಿ ಕಾಂಗ್ರೆಸ್ ಮುಖಂಡರು ಒತ್ತಾಯಿಸಿರುವಂತದ್ದು.
ಹೋಗ್ತಾ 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 ತೆಕ್ಕೊಂಡು ಹೋಗ್ತಾರ. ಸ್ಪೀಡ್ ಇರ್ತಾವ ನೀರು.
ವಾರ್ಡ್ ನಂಬರ್ ಹನ್ನೊಂದು, ಹನ್ನೆರಡು, ಹದಿ- ಹದಿನೆಂಟು ಈ ವಾರ್ಡ್ಗೆ ಹತ್ತಿರುವಂತ ನಮ್ಮ ಜುಮ್ಮಲದಡ್ಡಿ ಮತ್ತು ಬೆಳಗಿನಪೇಟೆ ನಿಜಾಂ ಕೆರೆ ಹೆಸರುವಾಸಿ ಆಗಿರುವಂತಹ ಈ ನಿಜಾಂ ಕೆರೆ ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಈ ಕೆರೆ ನಿರ್ಮಾಣ ಆಗಿತ್ತು ನಿಜಾಂ ಸರ್ಕಾರದ ಅವಧಿಯಲ್ಲಿ. ಇದರ ಜನಸಂಖ್ಯೆ ಆಧಾರದ ಮೇಲೆ ಈ ನೀರು ಇಡೀ ಮಾನ್ವಿಗೆ ಸರಬರಾಜಾಗ್ತದೆ. ಆದರೆ ಸರ್ಕಾರಗಳು ಬಂದಾಗ ಇದಕ್ಕ ಅನೇಕ ರೀತಿಯ ಸೌಲಭ್ಯಗಳನ್ನು ನಮ್ಮ ಮಾನ್ವಿ ನಗರದ ಪುರಸಭೆ ವತಿಯಿಂದ ಹಾಗೂ ಶಾಸಕರ ವತಿಯಿಂದ ಈ ಪ್ರತಿ ಸಲ ಏನಾದರೂ ಒಂದು ವ್ಯವಸ್ಥೆ ಕುಡಿಯೋ ನೀರಿಗೆ ಆಗ್ತಾ ಬರ್ತಾ ಇದೆ. ಆದ್ರೆ ಈ ಎರಡು ವರ್ಷಗಳಿಂದ ನೀರಿನ ಅಭಾವ ಕಡಿಮೆಯಾಗಿ ಈ ನಮ್ಮ ಕೆರೆ ತಾವೆಲ್ಲ ನೋಡಬಹುದು ಬತ್ತಿ ಹೋಗಿದೆ. ಈ ಕೆರೆಯಲ್ಲಿ ಸುಮಾರು ಒಂದು ಐದರಿಂದ ಹತ್ತು ಸಾವಿರ ಜನ ಈ ನೀರನ್ನು ಸೇವಿಸ್ತಾರೆ. ಆದರೆ ಇವತ್ತು ಪರಿಸ್ಥಿತಿ ಬಹಳ ಗಂಭೀರವಾಗಿದೆ. ನಮ್ಮ ಭಾಗದ ಎಲ್ಲ ಜನರಿಗೆ ಕುಡಿಯ ನೀರು ಕುಡಿಯಲಿಕ್ಕೆ ನೀರು ಕೂಡ ಸಿಗ್ತಾ ಇಲ್ಲ. ಅಂತ ಸಂದರ್ಭದಲ್ಲಿ ಈಗ ಖಾಸಗಿ ವ್ಯಕ್ತಿಗಳು ಅಂದ್ರೆ ನಮ್ಮ ಬೆಳಗಿನಪೇಟೆಯ ಯುವಕ ಮಿತ್ರರು ಮತ್ತು ಜುಮ್ಮಲದಡ್ಡಿಯ ಯುವ ಮಿತ್ರರು ಸೇರಿ ಇದಕ್ಕೆ ಮುಖ್ಯ ಪಾತ್ರ ದೇವೇಂದ್ರ ನಾಯಕ್ ಮತ್ತು ಇಮ್ರಾನ್ ಖಾದ್ರಿ ಗುರು ಅವರ ನೇತೃತ್ವದಲ್ಲಿ ಇವತ್ತು ಪುರಸಭೆ ವತಿಯಿಂದ ಜೆ ಸಿ ಬಿಯನ್ನು ಕಳಿಸಲಿಕ್ಕೆ ಒಂದು ಮನವಿಯನ್ನು ಮಾಡಿದಾಗ ನಾನು ಅಧ್ಯಕ್ಷರಿಗೆ ಮತ್ತು ಪುರಸಭಾ ಮುಖ್ಯಾಧಿಕಾರಿಗಳಿಗೆ ಮಾತಾಡಿದಾಗ ಈ ಕೆರೆಯನ್ನು ಸ್ವಚ್ಛಗೊಳಿಸಲಿಕ್ಕೆ ಇದರಲ್ಲಿ ಬರುವಂತ ಚಲಮೆ ನೀರು, ಚಲಮೆ ನೀರಿಗಾಗಿ ಜನ ರಾತ್ರಿ ಎರಡು ಗಂಟೆನಿಂದ ಬಂದು.
ನನ್ನ ಹೆಸರು ವಿಶ್ವನಾಯಕ್ ಅಂತ. ಜುಮ್ಮಲದಡ್ಡಿ ಏರಿಯಾದವರು, ಬೆಳಗಿನಪೇಟೆ ಏರಿಯಾದವರು ಕೂಡಿ ಇಲ್ಲಿ ಕುಡಿಯೋ ನೀರಿನ ಬಹಳ ಸಮಸ್ಯೆ ಆಗಿತ್ತು. ಎಲ್ಲರೂ ಯುವಕರೆಲ್ಲ ಜೊತೆ ಕೂಡಿ, ಪುರಸಭೆ ಜೊತೆ ಕೂಡಿ ಎಲ್ಲ ಕೆಲಸ ಮಾಡಲಾಯಿತು. ನೀರು ಸ್ವಚ್ಛತೆ ಮಾಡಲಾಯಿತು. ಪೂರಾ ಒಂಡಿತ್ತು, ಎಲ್ಲ ಗಲೀಜಿತ್ತು, ಎಲ್ಲ ತೆಗೆದು ಕಟ್ಟಿಗೆ ಹಾಕಿ ಎಲ್ಲ ನೀರು ಕುಡಿಯೋ ನೀರಿನ ವ್ಯವಸ್ಥೆ ಮಾಡೋದು ಮಾಡಕಚ್ಚಿ.
ಬೆಳಗಿನಪೇಟೆ ಯುವಕರು ಇದಕ್ಕೆ ಬಹಳ ಕಷ್ಟ.
ಬೆಳಗಿನಪೇಟೆ ಯುವಕರು ಕಲಿದ ಗುರು ಮಾಡಿದ್ರು, ಹಂಗೆ ಬೆಳಗಿನಪೇಟೆ ದೇವರಾಜ್ ನಾಯಕನು ಮಾಡಿದ್ರು. ಎಲ್ಲ ಜೊತೆ ಕೂಡಿ ಯುವಕರೆಲ್ಲ ಒಂದು ಮೂವತ್ತು ನಲ್ವತ್ತು ಮಂದಿ ಹುಡುಗರೆಲ್ಲ ಕೂಡಿ ಎಲ್ಲ ಸ್ವಚ್ಛತೆಯನ್ನು ಮಾಡಕತ್ತಿದ್ದೀವಿ.
ಇಮ್ರಾನ್ ಅಣ್ಣ, ಇಮ್ರಾನ್ ಅಣ್ಣ.
ಇಮ್ರಾನ್ ಗುರು ಎಲ್ಲರ ಜೊತೆ ಕೂಡಿ ಅವರೆಲ್ಲ ಸಾಥ್ ಕೊಟ್ಟು ಎಲ್ಲ ಮಾಡಿಕೊಟ್ಟು.
ಈ ಪುರಾತನವಾದ ಕೆರೆಯನ್ನು ವೀಕ್ಷಣೆ ಮಾಡಿದಾಗ ಇವು ಜಲಜೀವಗಳು ಬತ್ತಿ ಬತ್ತಿ ಹೋಗ್ಯಾವ. ಯಾಕೆ ಕಾರಣಪ್ಪ ಅಂತಂದ್ರೆ ನಮ್ಮ ಮಳೆ ನೀರ್ ಮಳೆ ಬಹಳ ಕೈ ಕೊಟ್ಟ ಕಾರಣದಿಂದ ಈಗ ನಮ್ಮ ಇದು ನಮ್ಮ ಮಾನ್ವಿ ನಗರಕ್ಕೆ ಒಂದು ಜೀವನಾಡಿ ಇದು. ನೀರಿಂದ ಎಲ್ಲ ಬತ್ತಿ ಹೋಗಿದೆ. ಇಲ್ಲಿನ ಬೆಳಗಿನಪೇಟೆ ಯುವಕರು ಮತ್ತೆ ಜುಮಲಡ್ಡಿ ಯುವಕರು ತಂಡನ ಸೇರಿ ನಮಗೆ ಒಂದು ಪುರಸಭೆಗೆ ಒಂದು ಜೆ ಸಿ ಬಿ ಮನವಿಯನ್ನು ಮಾಡಿಕೊಂಡಾಗ ನಾವು ಅದ್ರ ಜೊತೆಗೆ ಆ ಕಳಿಸಿದಾಗ ಮತ್ತು ಅದ್ರ ಜೊತೆಗೆ ನಾವು ಸದಸ್ಯರು ಎಲ್ಲರೂ ಬಂದು ವೀಕ್ಷಣೆ ಮಾಡಿದಾಗ ಇಲ್ಲೆಲ್ಲ ಹೊಂಡು ತೆಗೆಯುವ ಕೆಲಸ ನಡೆದಿತ್ತು. ಆದರೆ ಇನ್ನ ದೊಡ್ಡ ಮಟ್ಟದಲ್ಲಿ ನಮ್ಮ ಶಾಸಕರಿಗೆ, ನಮ್ಮ ಸಚಿವರಿಗೆ ಹೇಳಿ ಇನ್ನ ಆ, ಜನರಿಗೆ ಅನುಕೂಲವಾಗೋ ಸ್ಥಿತಿಯಲ್ಲಿ ನಾವು ಆ, ಮನವರಿಕೆ ಮಾಡಿ ಮಾಡ್ತೀವಿ ಅಂತ.
ಹೊಸ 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 ತೆಕ್ಕೊಂಡು ಹೋಗ್ತಾರ. ನೀರು.
ಎಲ್ಲ ಯುವಕರು.